ಏಕಾಗ್ರತೆ. ಏಕಾಗ್ರತೆಯೇ ಎಲ್ಲ ಜ್ಞಾನಗಳ ಸಾರ. ಅದಿಲ್ಲದೆ ಏನೂ ಸಾಧ್ಯವಿಲ್ಲ. ಸಾಧಾರಣ ವ್ಯಕ್ತಿಯು ತನ್ನ ಮನಸ್ಸಿನ 90% ಶಕ್ತಿಯನ್ನು ವ್ಯರ್ಥ ಮಾಡುತ್ತಿರುವವನು. ಆದ ಕಾರಣವೇ ಅವನು ಪದೇ ಪದೇ ತಪ್ಪು ಮಾಡುತ್ತಿರುವುದು. ಏಕಾಗ್ರತೆಯಲ್ಲಿ ಪಳಗಿದ ವ್ಯಕ್ತಿ ಅಥವಾ ಮನಸ್ಸು ತಪ್ಪು ಮಾಡುವುದಿಲ್ಲ. ಮನಸ್ಸನ್ನು ಏಕಾಗ್ರ ಮಾಡಿ ಅದನ್ನು ಅದರ ಕಡೆಗೇ ಹಿಂದೆ ತಿರುಗಿಸಿದಾಗ ನಮ್ಮಲ್ಲಿರುವುದೆಲ್ಲ ನಮ್ಮ ಅಧೀನವಾಗುವುದು. ನಾವು ಅದರ ಅಧೀನತೆಯಲ್ಲಿರುವುದಿಲ್ಲ. ಗ್ರೀಕರು ಏಕಾಗ್ರತೆಯನ್ನು ಬಾಹ್ಯ ಪ್ರಪಂಚದ ಕಡೆ ತಿರುಗಿಸಿದರು. ಆದ ಕಾರಣವೇ ಅವರ ಕಲೆ, ಸಾಹಿತ್ಯ ಇವುಗಳು ಪರಿಪೂರ್ಣತೆಯನ್ನು ಪಡೆದವು. ಹಿಂದುವು ಆಂತರಿಕ ಜಗತ್ತಿನ ಮೇಲೆ, ಅಗೋಚರವಾದ ಆತ್ಮಭೂಮಿಕೆಯ ಮೇಲೆ ತನ್ನ ಏಕಾಗ್ರತೆಯನ್ನು ಬೀರಿದನು. ಅದರಿಂದಲೇ ಯೋಗಶಾಸ್ತ್ರ ಹುಟ್ಟಿತು. ಯೋಗ ಎಂದರೆ ಇಂದ್ರಿಯ, ಮನಸ್ಸು, ಇಚ್ಛೆ ಇವುಗಳನ್ನು ನಿಗ್ರಹಿಸುವ ಶಾಸ್ತ್ರ. ಇದರ ಪ್ರಯೋಜನವೆಂದರೆ ಮನಸ್ಸು ನಮ್ಮನ್ನು ನಿಗ್ರಹಿಸುವ ಬದಲು ನಾವು ಅದನ್ನು ನಿಗ್ರಹಿಸುತ್ತೇವೆ. ಮನಸ್ಸಿನಲ್ಲಿ ಹಲವು ಪದರಗಳಿವೆ. ನಮ್ಮ ಗುರಿಯೇ ನಮ್ಮ ಅಸ್ತಿತ್ವದ ಅನೇಕ ಪದರಗಳನ್ನು ಭೇದಿಸಿ ದೇವರನ್ನು ಕಾಣುವುದು. ಯೋಗದ ಗುರಿ ಭಗವಂತನ ಸಾಕ್ಷಾತ್ಕಾರ. ಇದನ್ನು ಮಾಡಬೇಕಾದರೆ ನಾವು ಸಾಪೇಕ್ಷ ಜ್ಞಾನವನ್ನು ಮೀರಿ ಹೋಗಬೇಕು. ಇಂದ್ರಿಯ ಜಗತ್ತನ್ನು ಮೀರಿ ಹೋಗಬೇಕು. ಜಗತ್ತಿನ ಜನರು ಇಂದ್ರಿಯ ಜಗತ್ತಿನಲ್ಲಿ ಎಚ್ಚೆತ್ತಿರುವರು. ಭಗವಂತನನ್ನು ಉಪಾಸನೆ ಮಾಡುವವರು ಅಲ್ಲಿ ಮಲಗಿರುವವರು. ಈ ಜಗತ್ತಿನ ಜನರು ನಿತ್ಯ ಸತ್ಯದ ಕಡೆ ಅಜಾಗೃತರಾಗಿರುವರು. ಭಗವಂತನ ಉಪಾಸನೆ ಮಾಡುವವರು ಅಲ್ಲಿ ಜಾಗೃತರಾಗಿರುವರು. ಇಂದ್ರಿಯಗಳನ್ನು ನಿಗ್ರಹಿಸುವುದಕ್ಕೆ ಒಂದೇ ಮಾರ್ಗ ಇರುವುದು. ಈ ಜಗತ್ತಿನಲ್ಲಿ ಯಾವನು ಏಕಮಾತ್ರ ಸತ್ಯವೋ ಅವನನ್ನು ನೋಡುವುದು. ಆಗ ಮಾತ್ರ ನಾವು ನಿಜವಾಗಿ ಇಂದ್ರಿಯವನ್ನು ಜಯಿಸಬಲ್ಲೆವು. ಮನಸ್ಸಿನ ಚಿಂತನಾ ವ್ಯಾಪ್ತಿಯನ್ನು ಸೀಮಿತಗೊಳಿಸುತ್ತಾ ಹೋಗುವುದೇ ಏಕಾಗ್ರತೆ. ಹಾಗೆ ಮಾಡುವುದಕ್ಕೆ 8 ಮೆಟ್ಟಿಲುಗಳಿವೆ. ಮೊದಲನೆಯದೇ ಯಮ. ಬಾಹ್ಯ ವಸ್ತುಗಳನ್ನು ನಿವಾರಿಸುತ್ತಾ ಮನಸ್ಸನ್ನು ನಿಗ್ರಹಿಸುವುದೇ ಯಮ. ಎಲ್ಲ ನೀತಿಯೂ ಇದರಲ್ಲಿ ಅಡಕವಾಗಿದೆ. ಪಾಪವನ್ನು ಆಚರಿಸದಿರುವುದು, ಯಾರಿಗೂ ಹಿಂಸೆಯನ್ನು ಮಾಡದಿರುವುದು. ನೀವು 12 ವರ್ಷಗಳವರೆಗೆ ಅಹಿಂಸಾ ವ್ರತವನ್ನು ಪರಿಪಾಲನೆ ಮಾಡಿದರೆ ಸಿಂಹ, ಹುಲಿಗಳು ಕೂಡ ನಿಮ್ಮ ಮುಂದೆ ಸಾಧು ಪ್ರಾಣಿಗಳಾಗುವವು. ಸತ್ಯವನ್ನು ಹೇಳಿ. 12 ವರ್ಷಗಳವರೆಗೆ ಒಬ್ಬನು ಮನೋವಾಕ್ಕಾಯವಾಗಿ ಸತ್ಯವನ್ನು ಹೇಳಿದರೆ ಅವನು ಇಚ್ಛಿಸಿದುದು ಅವನಿಗೆ ದೊರಕುವುದು. ಮನೋವಾಕ್ಕಾಯವಾಗಿ ಬ್ರಹ್ಮಚರ್ಯ ನಿಯಮವನ್ನು ಪಾಲಿಸಬೇಕು. ಬ್ರಹ್ಮಚರ್ಯವೇ ಎಲ್ಲ ಧರ್ಮದ ಮೂಲ. ವೈಯಕ್ತಿಕ ಪರಿಶುದ್ಧತೆ ಅತ್ಯವಶ್ಯಕ. ಎರಡನೆಯದೇ ನಿಯಮ. ಮನಸ್ಸನ್ನು ಹೊರಗೆ ಹೋಗಲು ಅವಕಾಶ ಕೊಡದೇ ಇರುವುದು. ಅನಂತರ ಆಸನ. 84 ಆಸನಗಳಿವೆ. ಆದರೆ ಯಾವ ಆಸನ ಯಾರಿಗೆ ಸ್ವಾಭಾವಿಕವಾಗಿರುವುದೋ ಅದೇ ಒಳ್ಳೆಯದು. ಅಂದರೆ ಯಾವ ಸ್ಥಿತಿಯಲ್ಲಿ ನಾವು ದೀರ್ಘಕಾಲ ಸುಖವಾಗಿ ಕುಳಿತಿರಬಲ್ಲೆವೋ ಅದು. ಇದು ಆದ ನಂತರವೇ ಪ್ರಾಣಾಯಾಮ ಬರುವುದು. ಅನಂತರ ಪ್ರತ್ಯಾಹಾರ ಎಂದರೆ ವಸ್ತುಗಳಿಂದ ಇಂದ್ರಿಯಗಳನ್ನು ಹಿಂದಕ್ಕೆ ಎಳೆದುಕೊಂಡು ಬರುವುದು. ಅನಂತರವೇ ಧಾರಣ. ಇದಾದ ಮೇಲೆ ಧ್ಯಾನ. ಕೊನೆಯದೇ ಸಮಾಧಿ. ದೇಹ ಮತ್ತು ಮನಸ್ಸು ಪರಿಶುದ್ಧವಾದಷ್ಟು ಪ್ರತಿಫಲಗಳು ಬೇಗ ಬರುತ್ತವೆ. ನೀವು ಪರಿಶುದ್ಧವಾಗಿರಬೇಕು. ಹೀನ ವಿಷಯಗಳನ್ನು ಕುರಿತು ಆಲೋಚಿಸಕೂಡದು. ಇಂತಹ ವಿಷಯಗಳು ನಿಜವಾಗಿ ನಮ್ಮನ್ನು ಕೆಳಕ್ಕೆ ಎಳೆಯುತ್ತವೆ. ನೀವು ಪರಿಶುದ್ಧರಾಗಿದ್ದರೆ, ಶ್ರದ್ಧೆಯಿಂದ ಅಭ್ಯಾಸ ಮಾಡಿದರೆ ಮನಸ್ಸನ್ನು ಒಂದು ಅದ್ಭುತ ಶಕ್ತಿಯಿಂದ ಕೂಡಿದ ಪ್ರಕಾಶಮಾನವಾದ ಜ್ಯೋತಿಯನ್ನಾಗಿ ಮಾಡಬಹುದು.
ಇದರ ಶಕ್ತಿಗೆ ಒಂದು ಮಿತಿಯಿಲ್ಲ. ಆದರೆ ಸತತ ಅಭ್ಯಾಸ ಮಾಡುತ್ತಿರಬೇಕು, ಅನಾಸಕ್ತಿ ಇರಬೇಕು. ವ್ಯಕ್ತಿಯು ಸಮಾಧಿ ಸ್ಥಿತಿಯನ್ನು ಸಾಧಿಸಿದಾಗ ದೇಹಭಾವನೆಯೆಲ್ಲ ಅಳಿಸಿ ಹೋಗುವುದು. ಆಗ ಮಾತ್ರ ಅವನು ಮುಕ್ತನಾಗುತ್ತಾನೆ, ಅಮೃತನಾಗುತ್ತಾನೆ. ತೋರಿಕೆಗೆ ಅಪ್ರಜ್ಞೆ ಅನ್ಕಾನ್ಷಿಯಸ್ ಮತ್ತು ಅತಿಪ್ರಜ್ಞೆ ಸೂಪರ್ ಕಾನ್ಷಿಯಸ್ ಎರಡೂ ಒಂದೇ ರೀತಿ ಇರುವವು. ಆದರೆ ಅವುಗಳಲ್ಲಿ ಮಣ್ಣಿನ ಹೆಂಟೆಗೂ ಚಿನ್ನದ ಗಟ್ಟಿಗೂ ಇರುವಷ್ಟು ಅಂತರವಿದೆ. ಯಾರು ತಮ್ಮ ಆತ್ಮನನ್ನು ಭಗವಂತನಿಗೆ ಅರ್ಪಣೆ ಮಾಡಿರುವರೋ ಅವರಾಗಲೇ ಅತಿಪ್ರಜ್ಞೆಯ ಅವಸ್ಥೆಯನ್ನು ಮುಟ್ಟಿರುವರು.